Hi students, welcome to Anu Educational Studies. 8ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 9 ಕ್ಷೇತ್ರಗಣಿತ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 9.1ರ 1ರಿಂದ 4ನೇ ಲೆಕ್ಕದವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 9.1ರ 5ರಿಂದ 8ನೇ ಲೆಕ್ಕದವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 5, ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ವಜ್ರಾಕೃತಿಯ ಕರ್ಣಗಳ ಉದ್ದಗಳನ್ನು ಕೊಟ್ಟಿದ್ದಾರೆ. ಕರ್ಣಗಳ ಉದ್ದಗಳು ಇಲ್ಲಿ ಒಂದು ಕರ್ಣದ ಉದ್ದ 7.5 ಸೆಂಟಿಮೀಟರ್ ಮತ್ತು ಇನ್ನೊಂದು ಕರ್ಣದ ಉದ್ದ 12 ಸೆಂಟಿಮೀಟರ್ ಆಗಿದೆ. ಈಗ ನಾವು ಈ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ಕರ್ಣಗಳ ಉದ್ದ, ಮೊದಲನೇ ಕರ್ಣ 7.5 ಸೆಂಟಿಮೀಟರ್, ಇನ್ನೊಂದು ಕರ್ಣ ಇಲ್ಲಿ 12 ಸೆಂಟಿಮೀಟರ್ ಆಗಿದೆ. ಇವುಗಳನ್ನು ನಾವು ಈಗ D1 ಮತ್ತು D2 ಎಂದು ತೆಗೆದುಕೊಳ್ಳೋಣ. ಆದ್ದರಿಂದ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ಸ್ ಟು ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ಹಾಫ್ ಗುಣಿಸು D1 D2. ಇಲ್ಲಿ ಹಾಫಿಂದ ನಾವು ಈ ಎರಡು ಕರ್ಣಗಳ ಉದ್ದವನ್ನು ಗುಣಿಸಬೇಕು. ಅರ್ಧಕ್ಕೆ ಅರ್ಧವನ್ನು ಹಾಗೆ ಬರೆದಿದ್ದೇವೆ. D1 ಇಲ್ಲಿ D1 D2 ಈ ಎರಡು ಕರ್ಣಗಳನ್ನು ನಾವು ಬರೆಯೋಣ. ಇಲ್ಲಿ ನಾವು D2 D1 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ D1 12 centimetre ಮತ್ತು D2 7.5 centimetre ಆಗಿದೆ. ಇಲ್ಲಿ ನೀವು ಅದಲು ಬದಲಾಗಿ ಬರೆದುಕೊಳ್ಳಬಹುದು. ಈಗ ನಾವು ಇಲ್ಲಿ ಭಾಗಿಸೋಣ. 2 1 2, 2 6 12 ಬಂದಿದೆ. ಇಲ್ಲಿ 6 ಗುಣಿಸು 7.5 ಉಳಿಯಿತು. 6 ಗುಣಿಸು 7.5. ಈಗ ನಾವು 6ರಿಂದ 7.5ವನ್ನು ಗುಣಿಸೋಣ. ಇಲ್ಲಿ ಗಮನಿಸಿ, 7.5 ಗುಣಿಸು 6, ಇಲ್ಲಿ 6 ಐದ್ಲೆ 30, 6 ಏಳಲೆ 42 ಪ್ಲಸ್ 3 45 ಬಂದಿದೆ. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ದಶಮಾಂಶ ಸಂಖ್ಯೆ ಇಲ್ಲ. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದು ಇರುವುದರಿಂದ ನೀವು ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದುವನ್ನು ಇರಿಸಬೇಕು. 45.0 ಎಂದರೆ ಇಲ್ಲಿ 45 ಎಂದು ಅರ್ಥ. ಆದ್ದರಿಂದ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ಸ್ ಟು 45 ಚದರ್ ಸೆಂಟಿಮೀಟರ್. ನೀವು ವಜ್ರಾಕೃತಿಯ ವಿಸ್ತೀರ್ಣವನ್ನು ಇಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಪ್ರಶ್ನೆ ನಂಬರ್ 6, 6 ಸೆಂಟಿಮೀಟರ್ ಉದ್ದದ ಬಾಹು ಮತ್ತು 4.8 ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರ ಒಂದು ಕರ್ಣದ ಉದ್ದ 8 ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ. ಇಲ್ಲಿ ಒಂದೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲನೆಯದಾಗಿ ನಾವು ಇಲ್ಲಿ 6 ಸೆಂಟಿಮೀಟರ್ ಉದ್ದದ ಬಾಹು ಮತ್ತು 4.8 ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನಂತರ ಅದರಲ್ಲಿ ಇನ್ನೊಂದು ಪ್ರಶ್ನೆ, ಅದರ ಒಂದು ಕರ್ಣದ ಉದ್ದ 8 ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ಮೊದಲನೆಯದಾಗಿ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿದು ನಂತರ ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರವನ್ನು ನಾವು ಉಪಯೋಗಿಸಿಕೊಂಡು ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯೋಣ.
ಈಗ ಇಲ್ಲಿ ನಾವು ಪ್ರಶ್ನೆಗೆ ಒಂದು ಕಚ್ಚಾ ಚಿತ್ರವನ್ನು ರೂಪಿಸಿದ್ದೇವೆ. ಇಲ್ಲಿ ಈಗ ಇದು ಒಂದು ವಜ್ರಾಕೃತಿ. ಈ ವಜ್ರಾಕೃತಿಯಲ್ಲಿ ಇಲ್ಲಿ 6 ಸೆಂಟಿಮೀಟರ್ ಉದ್ದದ ಬಾಹುವಿದೆ ಮತ್ತು ಇಲ್ಲಿ ಕರ್ಣದ ಉದ್ದ 4.8 ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎತ್ತರ, ಕರ್ಣದಲ್ಲಿ ಎತ್ತರ 4.8 ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಪೂರ್ಣ ಉದ್ದ ಕರ್ಣವಾಗುತ್ತದೆ. ಇಲ್ಲಿ ನೀವು ಗಮನಿಸಿದಾಗ 4.8 ಸೆಂಟಿಮೀಟರ್ ಇದು ಎತ್ತರವಾಗಿದೆ. ಈಗ ಇಲ್ಲಿ ಬಾಹುವಿನ ಉದ್ದ 6 ಸೆಂಟಿಮೀಟರ್, ಎತ್ತರ 4.8 ಸೆಂಟಿಮೀಟರ್ ಎಂದು ನಾವು ಬರೆದುಕೊಂಡಿದ್ದೇವೆ. ಈಗ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ಸ್ ಟು ಎಲ್ ಗುಣಿಸು ಎಚ್, ಅಂದರೆ ಇಲ್ಲಿ ಲೆಂತ್ ಗುಣಿಸು ಹೈಟ್ ಎಂದು ಅರ್ಥ. ಇಲ್ಲಿ ನಾವು ಉದ್ದ ಮತ್ತು ಎತ್ತರವನ್ನು ಗುಣಿಸಬೇಕು. ಈಗ ಇಲ್ಲಿ ಉದ್ದ 6 ಸೆಂಟಿಮೀಟರ್ ಇದೆ, ಎತ್ತರ 4.8 ಸೆಂಟಿಮೀಟರ್. 6 ಗುಣಿಸು 4.8. ಈಗ ನಾವು ಇಲ್ಲಿ 6ನ್ನು 4.8ಕ್ಕೆ ಗುಣಿಸಬೇಕು. ಇಲ್ಲಿ ಎಂಟಾರ್ಲೆ 48, ನಾಲ್ಕಾರ್ಲೆ 24, 24ಕ್ಕೆ 4ನ್ನು ಕೂಡಿಸಿದಾಗ 28 ಬಂದಿದೆ. ಇಲ್ಲಿ 288 ಬಂದಿದೆ. ಈಗ ನಾವು ಇಲ್ಲಿ ಗಮನಿಸಿದಾಗ ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ದಶಮಾಂಶ ಸಂಖ್ಯೆ ಇಲ್ಲ. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದು ಇರುವುದರಿಂದ ನಾವು ಇಲ್ಲಿ ಉತ್ತರದಲ್ಲೂ ಕೂಡ ಒಂದು ಸ್ಥಾನದ ನಂತರ ಒಂದು ಬಿಂದುವನ್ನು ಇರಿಸಬೇಕು. 28.8 ಇಲ್ಲಿ ಚದರ್ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ನಾವು ಉತ್ತರವನ್ನು ಇಡಬೇಕಾಗಿದೆ. ಈಗ ಇಲ್ಲಿ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದಿದ್ದೇವೆ. ಈಗ ನಾವು ಒಂದು ಕರ್ಣದ ಉದ್ದವನ್ನು ಕೊಟ್ಟು ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯಲು ಕೇಳಿದ್ದಾರೆ. ಈಗ ನಾವು ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯೋಣ. ಆದ್ದರಿಂದ ಒಂದು ಕರ್ಣದ ಉದ್ದ ಇಲ್ಲಿ 8 ಸೆಂಟಿಮೀಟರ್ ಎಂದು ಕೊಡಲಾಗಿದೆ. ಈಗ ಇನ್ನೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯುವಾಗ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ಸ್ ಟು ಹಾಫ್ ಗುಣಿಸು D1 ಗುಣಿಸು D2. ಇಲ್ಲಿ ವಜ್ರಾಕೃತಿಯ ವಿಸ್ತೀರ್ಣ ನಾವು 28.8 ಚದರ್ ಸೆಂಟಿಮೀಟರ್ ಎಂದು ಕಂಡುಹಿಡಿದಿದ್ದೇವೆ. ಈಕ್ವಲ್ಸ್ ಟು ಇಲ್ಲಿ ಹಾಫ್ ಗುಣಿಸು ಇಲ್ಲಿ D1, ಇಲ್ಲಿ D1 ಎನ್ನುವುದು 8 ಸೆಂಟಿಮೀಟರ್, ಒಂದು ಕರ್ಣದ ಉದ್ದ 8 ಸೆಂಟಿಮೀಟರ್ ಆಗಿದೆ. ಈಗ ನಾವು ಇಲ್ಲಿ D2 ಅನ್ನು ಕಂಡುಹಿಡಿಯಬೇಕು. 28.8 ಈಕ್ವಲ್ಸ್ ಟು ಹಾಫ್ ಗುಣಿಸು 8 ಗುಣಿಸು D2. ಈಗ ನಾವು ಇಲ್ಲಿ 2 1 2, 2 4 8, 4 ಗುಣಿಸು D2 ಉಳಿದಿದೆ. ಈಗ ಇಲ್ಲಿರುವ 4ನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದು ಗುಣಿಸಿರುವ 4 ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಭಾಗಿಸುತ್ತದೆ. ಈಗ ಇಲ್ಲಿ 4 1 4, 4 7 28, 4 2 8. ಇಲ್ಲಿ ಬಿಂದುವನ್ನು ಬಿಂದುವಿನ ಜಾಗದಲ್ಲಿ ಇಟ್ಟಾಗ 7.2 ಬರುತ್ತದೆ. ಇದು ಇನ್ನೊಂದು ಕರ್ಣದ ಉದ್ದ. ಇಲ್ಲಿ D2 ಇನ್ನೊಂದು ಕರ್ಣವಾಗಿದೆ. ಆದ್ದರಿಂದ D2 equals to 7.2 centimetre. ಇದು ಇನ್ನೊಂದು ಕರ್ಣದ ಉದ್ದ.
ಪ್ರಶ್ನೆ ನಂಬರ್ 7, 45 ಸೆಂಟಿಮೀಟರ್ ಮತ್ತು 30 ಸೆಂಟಿಮೀಟರ್ ಉದ್ದದ ಕರ್ಣಗಳುಳ್ಳ ವಜ್ರಾಕೃತಿಯ ಆಕಾರದಲ್ಲಿರುವ 3000 ಹಾಸುಗಲ್ಲುಗಳನ್ನು ನೆಲದ ಮೇಲೆ ಹಾಕಲಾಗಿದೆ. ಚದರ್ ಮೀಟರ್ ಒಂದಕ್ಕೆ 4 ರೂಪಾಯಿಗಳಂತೆ ಹಾಸುಗಲ್ಲುಗಳಿಗೆ ಪಾಲಿಶ್ ಮಾಡಲು ಒಟ್ಟು ಎಷ್ಟು ಖರ್ಚಾಗುವುದು ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ವಜ್ರಾಕೃತಿಯಲ್ಲಿರುವ ಹಾಸುಗಲ್ಲುಗಳ ಉದ್ದ, ಇಲ್ಲಿ ಕರ್ಣಗಳ ಉದ್ದವನ್ನು ಕೊಟ್ಟಿದ್ದಾರೆ 48 ಸೆಂಟಿಮೀಟರ್ ಮತ್ತು 30 ಸೆಂಟಿಮೀಟರ್. ಇದೇ ರೀತಿಯಾಗಿ ಇಲ್ಲಿ 3000 ಹಾಸುಗಲ್ಲುಗಳನ್ನು ನೆಲದ ಮೇಲೆ ಹಾಕಲಾಗಿದೆ. ಒಂದು ಚದರ್ ಮೀಟರ್ಗೆ ಇಲ್ಲಿ 4 ರೂಪಾಯಿಗಳಂತೆ ಪಾಲಿಶ್ ಮಾಡಲು ನಾವು ಖರ್ಚಾಗುವಂತಹ ಒಟ್ಟು ಮೊತ್ತವನ್ನು ಕಂಡುಹಿಡಿಯಬೇಕು. ಈಗ ಲೆಕ್ಕ ಬಿಡಿಸೋಣ. ಇಲ್ಲಿ ವಜ್ರಾಕೃತಿಯ ಕರ್ಣಗಳ ಉದ್ದ D1 ಮತ್ತು D2, ಒಂದು ಕರ್ಣದ ಉದ್ದ 45 ಸೆಂಟಿಮೀಟರ್ ಮತ್ತು ಇನ್ನೊಂದು ಕರ್ಣ 30 ಸೆಂಟಿಮೀಟರ್ ಎಂದು ಅವರು ಕೊಟ್ಟಿದ್ದಾರೆ. ಈಗ ನಾವು ಮೊದಲನೆಯದಾಗಿ ಆ ಒಂದು ವಜ್ರಾಕೃತಿಯ ಹಾಸುಗಲ್ಲು, ಅಂದರೆ ಇಲ್ಲಿ ನೀವು ಗಮನಿಸಬಹುದು, ಈ ರೀತಿಯಾಗಿರುವ ಒಂದು ವಜ್ರಾಕೃತಿಯ ಹಾಸುಗಲ್ಲಿನ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದುಕೊಳ್ಳೋಣ. ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ಸ್ ಟು ಹಾಫ್ ಗುಣಿಸು D1 D2, half ಗುಣಿಸು D1 45, D2 30 ಆಗಿದೆ. ಈಗ ಇಲ್ಲಿ 2 ಒಂದ್ಲೆ 2, 2 ಹದಿನೈದಲೆ 30, 45 ಗುಣಿಸು 15 ಬಂದಿದೆ. ಈಗ ಇಲ್ಲಿ 45ನ್ನು ನಾವು 15ಕ್ಕೆ ಗುಣಿಸಿದಾಗ ಗುಣಲಬ್ಧ 675 ಬರುತ್ತದೆ. 675 ಚದರ್ ಸೆಂಟಿಮೀಟರ್. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಗುಣಾಕಾರವನ್ನು ಮಾಡಿದ್ದೇವೆ. ಇಲ್ಲಿ ಗುಣಲಬ್ಧ ನಮಗೆ 675 ಚದರ್ ಸೆಂಟಿಮೀಟರ್ ಲಭಿಸಿದೆ. ಈಗ ನಾವು ಒಟ್ಟು ನೆಲದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಅಂದರೆ ಇದು ಒಂದು ವಜ್ರಾಕೃತಿಯ ವಿಸ್ತೀರ್ಣ. ಈ ಒಂದು ವಜ್ರಾಕೃತಿಯ ವಿಸ್ತೀರ್ಣ 675 ಚದರ್ ಸೆಂಟಿಮೀಟರ್. ಇದೇ ರೀತಿಯಾಗಿ ಜೋಡಣೆಯಾಗಿರುವ 3000 ಹಾಸುಗಲ್ಲು ಹೊಂದಿರುವ ನೆಲದ ವಿಸ್ತೀರ್ಣವನ್ನು ಈಗ ನಾವು ಕಂಡುಹಿಡಿಯೋಣ. ಆದ್ದರಿಂದ ಇಲ್ಲಿ ಒಟ್ಟು ನೆಲದ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ನಾವು ಈ ಒಂದು ಚದರ್ ಸೆಂಟಿಮೀಟರ್ ಇಲ್ಲಿ 675 ಚದರ್ ಸೆಂಟಿಮೀಟರ್ಗೆ ನಾವು 3000 ಹಾಸುಗಲ್ಲುಗಳನ್ನು ಗುಣಿಸಬೇಕು. ಇಲ್ಲಿ ಈಗ ಮೂರೈದ್ಲೆ 15, ಇಲ್ಲಿ ಮೂರು ಸೊನ್ನೆಗಳನ್ನು ಇಟ್ಟಿದ್ದೇವೆ. ಮೂರೈದ್ಲೆ 15, ಮೂರೇಳೆ 21 ಪ್ಲಸ್ 1 22, ಮೂರಾರ್ಲೆ 18 ಪ್ಲಸ್ 2 20 ಬಂದಿದೆ. 675ನ್ನು ಮೂರರಿಂದ ಗುಣಿಸಿದಾಗ 2025 ಬರುತ್ತದೆ. ಈ ಮೂರು ಸೊನ್ನೆಗೆ ಮೂರು ಸೊನ್ನೆಯನ್ನು ನಾವು ಇಟ್ಟಿದ್ದೇವೆ. ಇಲ್ಲಿ ಒಟ್ಟು ನೆಲದ ವಿಸ್ತೀರ್ಣ ನಮಗೆ ಇಲ್ಲಿ 20,25,000 ಚದರ್ ಸೆಂಟಿಮೀಟರ್ ಆಗಿದೆ. ಇದೇ ರೀತಿ ಇಲ್ಲಿ ಒಂದು ಚದರ್ ಸೆಂಟಿಮೀಟರ್ಗೆ 4 ರೂಪಾಯಿ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಇಲ್ಲಿ ಈ ಒಟ್ಟು ನೆಲದಲ್ಲಿ ಎಷ್ಟು ಚದರ್ ಸೆಂಟಿಮೀಟರ್ಗಳಿವೆ ಎಂದು ಕಂಡುಹಿಡಿಯೋಣ. ಇಲ್ಲಿ ಒಂದು ಚದರ್ ಸೆಂಟಿಮೀಟರ್ ಈಕ್ವಲ್ಸ್ ಟು 100 ಗುಣಿಸು 100 ಚದರ್ ಸೆಂಟಿಮೀಟರ್ ಆಗಿದೆ. ಈಗ ಇಲ್ಲಿ ಬಂದಿರುವಂತಹ ನೆಲದ ವಿಸ್ತೀರ್ಣ 20,25,000. ಈಗ ನಾವು ಇಲ್ಲಿ ಚದರ್ ಸೆಂಟಿಮೀಟರ್ನ ಭಾಗಿಸಿದಾಗ ಒಟ್ಟು ಚದರ್ ಸೆಂಟಿಮೀಟರ್ಗಳು ಎಷ್ಟಿವೆ ಎಂದು ಕಂಡುಹಿಡಿಯಬಹುದು. ಇಲ್ಲಿ 100 ಗುಣಿಸು 100 ಎಂದರೆ 10,000. ಈಗ ಇಲ್ಲಿ ನೀವು ಗಮನಿಸಬಹುದು, 0 0, ಇಲ್ಲಿ 1 0, 3 0ಗೆ 3 0 ಹೋಗಿವೆ. 2025 ಬೈ 10. ಈಗ ನಾವು ಈ ಭಾಗಲಬ್ಧ ಸಂಖ್ಯೆಯನ್ನು ದಶಮಾಂಶ ರೂಪದಲ್ಲಿ ಬರೆದಾಗ 2025 ಬರೆದುಕೊಳ್ಳಬೇಕು. ಬರೆದುಕೊಂಡು ಇಲ್ಲಿ ಛೇದದಲ್ಲಿ 10 ಇದೆ, 10ರಲ್ಲಿ 1 0 ಇದೆ. 1 0 ಇರುವುದರಿಂದ ನಾವು ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ 202.5 ಚದರ್ ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ಈಗ ಪಾಲಿಶ್ ಮಾಡಲು ಆಗುವ ಖರ್ಚು, ಈಗ ನಾವು ಪಾಲಿಶ್ ಮಾಡಲು ಆಗುವ ಖರ್ಚನ್ನು ಕಂಡುಹಿಡಿಯಬೇಕು. ಇಲ್ಲಿ ಒಟ್ಟು ಚದರ್ ಸೆಂಟಿಮೀಟರ್ಗಳು 202.5 ಆಗಿದೆ. ಒಂದು ಚದರ್ ಮೀಟರ್ಗೆ ಇಲ್ಲಿ 4 ರೂಪಾಯಿ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ 4ರಿಂದ ಗುಣಿಸೋಣ. ನಾಲ್ಕೈದ್ಲೆ 20, ನಾಲ್ಕೆರಡು ಎಂಟು ಪ್ಲಸ್ ಎರಡು 10 ಆಗಿದೆ. 4 ಗುಣಿಸು 0, ಇಲ್ಲಿ 1 ಇದೆ. 0ಗೆ 1 ಕೂಡಿಸಿದಾಗ 1, ನಾಲ್ಕೆರಡ್ಲೆ ಎಂಟು. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದುವಿದೆ, ಒಂದು ಸೊನ್ನೆಯ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. 810.0 ಎಂದರೆ 810 ರೂಪಾಯಿಗಳು ಪಾಲಿಶ್ ಮಾಡಲು ಆಗುವ ಖರ್ಚು ಆಗಿದೆ. ಪ್ರಶ್ನೆ ನಂಬರ್ 8, ತ್ರಾಪಿಜ್ಯಾಕಾರದ ಮೈದಾನವೊಂದನ್ನು ಖರೀದಿಸಲು ಮೋಹನ ಬಯಸಿದ್ದಾನೆ. ನದಿಯ ಪಕ್ಕದಲ್ಲಿರುವ ಅದರ ಬಾಹುವು ರಸ್ತೆ ಬದಿಗೆ ಇರುವ ಬಾಹುವಿಗೆ ಸಮಾಂತರವಾಗಿದ್ದು ಅದರ ಎರಡರಷ್ಟಿದೆ. ಈ ಮೈದಾನದ ವಿಸ್ತೀರ್ಣವು 10,500 ಚದರ್ ಮೀಟರ್ ಮತ್ತು ಸಮಾಂತರ ಬಾಹುಗಳ ನಡುವಣ ಲಂಬ ದೂರವು 100 ಮೀಟರ್ ಇದ್ದರೆ ನದಿ ಪಕ್ಕದ ಬಾಹುವಿನ ಉದ್ದವೆಷ್ಟು? ಇಲ್ಲಿ ಚಿತ್ರವನ್ನು ತೋರಿಸಿದ್ದಾರೆ, ಗಮನಿಸಿ. ಇದು ಒಂದು ಮೈದಾನ ತ್ರಾಪಿಜ್ಯಾಕಾರದಲ್ಲಿದೆ. ಇದನ್ನು ಖರೀದಿಸಲು ಮೋಹನನು ಬಯಸಿದ್ದಾನೆ. ಇಲ್ಲಿ ಒಂದು ಬದಿಯಲ್ಲಿ ರಸ್ತೆ ಮತ್ತು ಇನ್ನೊಂದು ಬದಿಯಲ್ಲಿ ನದಿ ಇದೆ. ಇಲ್ಲಿ ನದಿಯು ರಸ್ತೆಯ ಬಳಿ ಇರುವ ಜಾಗಕ್ಕಿಂತ ಎರಡರಷ್ಟು ಪಟ್ಟು ಜಾಗ ಇಲ್ಲಿ ನದಿಯ ಬದಿಗಿದೆ. ಈಗ ನಾವು ಇಲ್ಲಿ ಈ ವಿಸ್ತೀರ್ಣವನ್ನು 10,500 ಎಂದು ಹೇಳಿದ್ದಾರೆ. ಈಗ ನಾವು ಈ ರಸ್ತೆಯ ಬದಿ ಇರುವ ದೂರ ಇಲ್ಲಿ 100 ಮೀಟರ್ ಅಂತರ ಎಂದು ಕೊಟ್ಟಿದ್ದಾರೆ. ಈಗ ನಾವು ನದಿ ಪಕ್ಕದ ಬಾಹುವಿನ ಉದ್ದವನ್ನು ಕಂಡುಹಿಡಿಯಬೇಕು. ನದಿ ಪಕ್ಕದ ಬಾಹುವಿನ ಉದ್ದವನ್ನು ಕಂಡುಹಿಡಿಯುವಾಗ ಮೊದಲು ರಸ್ತೆ ಬದಿಗಿರುವ ಈ ಭಾಗದ ಉದ್ದವನ್ನು ಕಂಡುಹಿಡಿದು ನಂತರ ಇಲ್ಲಿ 2 ಪಟ್ಟು ನದಿಯ ಬದಿ ಇರುವುದರಿಂದ ನಾವು ಆ ರಸ್ತೆ ಬದಿಗೆ ಇರುವ ಬಾಹುವಿನ ದೂರಕ್ಕೆ 2ರಿಂದ ಗುಣಿಸಿ ಇಲ್ಲಿ ನದಿಯ ಬದಿಗಿರುವ ಬಾಹುವಿನ ಉದ್ದವನ್ನು ಕಂಡುಹಿಡಿಯಬಹುದು. ಲೆಕ್ಕ ಬಿಡಿಸೋಣ. ಇಲ್ಲಿ ತ್ರಾಪಿಜ್ಯದ ವಿಸ್ತೀರ್ಣ 10,500 ಚದರ್ ಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಲಂಬ ಅಂತರ 100 ಮೀಟರ್ ಆಗಿದೆ. ರಸ್ತೆ ಬದಿಗಿರುವ ಬಾಹುವಿನ ಉದ್ದವನ್ನು ಈಗ ನಾವು ಎಕ್ಸ್ ಎಂದು ತೆಗೆದುಕೊಳ್ಳೋಣ. ರಸ್ತೆ ಬದಿಗಿರುವ ಬಾಹುವಿನ ಉದ್ದ ಎಕ್ಸ್ ಆಗಿರಲಿ. ನದಿಯ ಬದಿಗಿರುವ ಬಾಹುವಿನ ಉದ್ದ, ಇಲ್ಲಿ ರಸ್ತೆ ಬದಿಗಿರುವ ಬಾಹುವಿನ ಉದ್ದ ನದಿಯ ಬದಿಗಿರುವ ಬಾಹುವಿನ ಉದ್ದದ ಇಲ್ಲಿ ರಸ್ತೆ ಬದಿಗಿರುವ ಬಾಹುವಿನಿಗಿಂತ ನದಿಯ ಬದಿಗಿರುವ ಬಾಹುವಿನ ಉದ್ದ ಎರಡರಷ್ಟಿದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ರಸ್ತೆ ಬದಿಗಿರುವ ಬಾಹುವಿನ ಉದ್ದವನ್ನು ನಾವು ಎಕ್ಸ್ ಎಂದು ತೆಗೆದುಕೊಂಡಾಗ ನದಿ ಬದಿಗಿರುವ ಬಾಹುವಿನ ಉದ್ದವನ್ನು ಇದರ 2 ಪಟ್ಟು ಅಂದರೆ 2x ಎಂದು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ನಾವು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ಸ್ ಟು ಹಾಫ್ ಎಚ್ ಗುಣಿಸು ಎ ಪ್ಲಸ್ ಬಿ. ಇಲ್ಲಿ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ, ಇಲ್ಲಿ ವಿಸ್ತೀರ್ಣವನ್ನು 10,500 ಎಂದು ಕೊಟ್ಟಿದ್ದಾರೆ. 10,500 ಈಕ್ವಲ್ಸ್ ಟು ಇಲ್ಲಿ ಹಾಫ್ ಗುಣಿಸು ಎಚ್ ಗುಣಿಸು ಎ ಪ್ಲಸ್ ಬಿ ಆಗಿದೆ. ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ನ ಬೆಲೆ ಎಂದರೆ ಇಲ್ಲಿ ರಸ್ತೆ ಬದಿಗಿರುವ ಬಾಹುವಿನ ಉದ್ದವನ್ನು ಈಗ ನಾವು ಕಂಡುಹಿಡಿಯಬೇಕು. ಈಗ 10,500 ಈಕ್ವಲ್ಸ್ ಟು ಹಾಫ್ ಎಚ್ ಗುಣಿಸು ಎ ಪ್ಲಸ್ ಬಿ ಆಗಿದೆ. ಈಗ 10,500 ಹಾಗೆ ಇರಲಿ. ಇಲ್ಲಿ ಅಂತರವನ್ನು 100 ಎಂದು ಕೊಟ್ಟಿದ್ದಾರೆ, ಲಂಬ ಅಂತರ 100 ಆಗಿದೆ. ಇಲ್ಲಿ ಎ ಬೆಲೆ ಎಕ್ಸ್, ಇಲ್ಲಿ ಒಂದು ಬಾಹುವಿನ ಉದ್ದವನ್ನು ನಾವು ಎಕ್ಸ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಇನ್ನೊಂದು ಬಾಹು ನದಿ ಬದಿಗಿರುವ ಬಾಹು 2x ಆಗಿದೆ, ಎಕ್ಸ್ ಪ್ಲಸ್ 2x ಆಯಿತು. ಈಗ 10,500 ಈಕ್ವಲ್ಸ್ ಟು ಇಲ್ಲಿ 1/2 100, ಇಲ್ಲಿ 3x ಹಾಗೆ ಇರಲಿ. ಈಗ ನಾವು ಇಲ್ಲಿ ಗುಣಿಸಿರುವ 100ನ್ನು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ತಂದು ಭಾಗಿಸಿದ್ದೇವೆ. 10,500 ಭಾಗಿಸು 100, 3x by 2, ಇಲ್ಲಿ 3x ಗುಣಿಸು 1 3x, ಇಲ್ಲಿ ಡಿವೈಡೆಡ್ ಬೈ 2 ಎಂದು ನಾವು ಬೈ 2 ಅನ್ನು ತೆಗೆದುಕೊಂಡಿದ್ದೇವೆ. ಈಗ 1 0ಗೆ 1 0, 1 0ಗೆ 1 0, ಇಲ್ಲಿ 1 ಮಾತ್ರ ಉಳಿದಿದೆ. ಅಂದರೆ 105 ಬೈ 1 ಎಂದರೆ 105 ಎಂದು ನಾವು ತೆಗೆದುಕೊಳ್ಳಬೇಕು. 3x by 2 ಹಾಗೆ ಇರಲಿ. ಈಗ ಇಲ್ಲಿ ಭಾಗಿಸಿರುವಂತಹ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದು ಗುಣಿಸಿದ್ದೇವೆ. 105 ಗುಣಿಸು 2, ಇಲ್ಲಿ 3x ಅನ್ನು ಹಾಗೆ ಇರಿಸಬೇಕು, ಈಕ್ವಲ್ಸ್ ಟು 3x. 105ನ್ನು 2ರಿಂದ ಗುಣಿಸಿದಾಗ ಗುಣಲಬ್ಧ 210 ಬಂದಿದೆ. 210 ಈಕ್ವಲ್ಸ್ ಟು 3x. ಈಗ ಇಲ್ಲಿ ಎಕ್ಸ್ಗೆ ಗುಣಿಸಲಾಗಿರುವಂತಹ 3ನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದು ಇಲ್ಲಿ 3 ಭಾಗಿಸಿದೆ. 210 ಭಾಗಿಸು 3 ಈಕ್ವಲ್ಸ್ ಟು ಎಕ್ಸ್. ಇಲ್ಲಿ 3 ಒಂದ್ಲೆ 3, 3 ಏಳ್ಲೆ 21, 7 ಮತ್ತು 0 ಎಂದರೆ 70. ಇಲ್ಲಿ ಎಕ್ಸ್ನ ಬೆಲೆ 70 ಆಗಿದೆ. ಅಂದರೆ ಇದು ರಸ್ತೆ ಬದಿಗಿರುವ ಬಾಹುವಿನ ಉದ್ದ. ಇಲ್ಲಿ ಎಕ್ಸ್ ಎನ್ನುವುದನ್ನು ನಾವು ರಸ್ತೆ ಬದಿಗಿರುವ ಬಾಹುವಿನ ಉದ್ದ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಇದು ರಸ್ತೆ ಬದಿಗಿರುವ ಬಾಹುವಿನ ಉದ್ದವಾಗಿದೆ ಎಂದು ಬರೆದುಕೊಳ್ಳಿ. ಈಗ ನಾವು ನದಿಯ ಬದಿಗಿರುವ ಬಾಹುವಿನ ಉದ್ದವನ್ನು ಕಂಡುಹಿಡಿಯಬೇಕು. ನದಿಯ ಬದಿಗಿರುವ ಬಾಹುವಿನ ಉದ್ದ 2x ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎಕ್ಸ್ನ ಬೆಲೆ 70 ಬಂದಿದೆ. ಆದ್ದರಿಂದ ಎಕ್ಸ್ನ ಬೆಲೆಯನ್ನು ನಾವು ಅಳವಡಿಸೋಣ. ಎಕ್ಸ್ ಗುಣಿಸು 2 ಗುಣಿಸು ಎಕ್ಸ್ನ ಬೆಲೆ 70, ಇಲ್ಲಿ ಎಪ್ಪತ್ತೆರಡಲೆ 140 ಆಗಿದೆ. ಆದ್ದರಿಂದ ನದಿಯ ಬದಿಗಿರುವ ಬಾಹುವಿನ ಉದ್ದ ಇಲ್ಲಿ 140 ಮೀಟರ್ಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 9.1ರ 5ರಿಂದ 8ರವರೆಗೆ ಇರುವ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 9ರಿಂದ 11ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.